ಅಂತ ಓಡ್ಲಿ ನಾನು? ಓಡಿ ಓಡಿ ಸಾಕಾಯ್ತು ನನಗೆ. ಈ ಅನಾಥ ಹೆಣ್ಣು ಬದುಕೋದೇ ಕಷ್ಟ ಆಗ್ತಾ ಇದೆ. ಇವನಿಂದ ಎಷ್ಟು ಬಾರಿ ತಪ್ಪಿಸ್ಕೊಂಡ್ರು ಕೂಡ ಮತ್ತೆ ಮತ್ತೆ ಶೀಲಹರಣಕ್ಕೆ ಪ್ರಯತ್ನ ಪಟ್ಟೆ ಪಡ್ತಾನೆ. ಹೌದು, ಇವನಿಂದ ಶೀಲ ಕಳೆದುಕೊಂಡು ನಿರ್ಜೀವ ಗೊಂಬೆಯಾಗಿ ನಾನು ಬದುಕಬೇಕಾ? ಇಲ್ಲ, ನನ್ನಂತ ಅನಾಥ ವಿದ್ಯಾರ್ಥಿ ಈ ಕಾಲದಲ್ಲಿ ಬದುಕೋದು ತುಂಬಾನೇ ಕಷ್ಟ ಇದೆ. ಹಾಗಿದ್ರೆ ಶೀಲನ ಉಳಿಬೇಕು, ಗರತಿ ಆಗಬೇಕು ಅಂದ್ರೆ ನನಗುಳಿದಿರೋ ಒಂದೇ ಒಂದು ಮಾರ್ಗ ಅಂದ್ರೆ ಆತ್ಮಹತ್ಯೆ. ಆತ್ಮಹತ್ಯೆ, ನನ್ನ ಸಾವು, ನನ್ನ ಸಾವು ಆಗಿದ್ದೆ ಆದ್ರೆ ನಾನು ಗರತಿಯಾಗಿ ಸಾಯ್ತೇನೆ, ಗರತಿಯಾಗಿ ಸಾಯ್ತೇನೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ದೇವ್ರೆ, ನನಗೆ ಬೇರೆ ದಾರಿನೇ ಕಾಣಿಸ್ತಾ ಇಲ್ಲ. ಓದಿ ವಿದ್ಯಾವಂತೆ ಆಗ್ಬೇಕಂತ ನೂರಾರು ಕನಸನ್ನು ಕಟ್ಕೊಂಡಿದ್ದೆ ನಾನು. ಅದೇ ಈ ಕಾಮುಕನ ಕೈಯಿಂದ ಪಾರಾಗೋದಕ್ಕೆ ನನಗೆ ಇದು ಒಂದೇ ಮಾರ್ಗ, ಇದು ಒಂದೇ ಮಾರ್ಗ.
ಮುಳ್ಳಲ್ಲಿ ನಡೆಯುವುದಕ್ಕೆ ಎಚ್ಚರಿಕೆ ಇರಬೇಕು. ಜಗವೆಲ್ಲ ಕತ್ತಲಿದೆ, ನೀನಲ್ಲ ಬೆಳಕು. ಒಂದು ಹೋಗದರೆಂದು ತಡೆದು ನಿಲ್ಲುವನೆಂದು ಹಲವು ಗುಂಡಿಗಳಿಂದ ಬೆಳೆದಿದೆ ಬದುಕು.
ಯಾಕೆ ಆತ್ಮಹತ್ಯೆ ಮಾಡಿಕೊಳ್ತಿರುವೆ? ಓ, ಬಿಡು ಹಗ್ಗವನ್ನು. ಓ, ಅಂದು ಸಿಕ್ಕವಳು ನೀನು. ಯಾಕೆ ಆತ್ಮಹತ್ಯೆ ಮಾಡಿಕೊಳ್ತಿರುವೆ? ಬದುಕಿಗೆ ಅಂಜಿದೆಯಾ? ಇಂಥ ಕೆಲಸವನ್ನು ಕೈಲಾಗದ ಹೆಡಿಗಳು ಮಾಡುತ್ತಾರೆ. ಆತ್ಮಹತ್ಯೆ ಮಹಾಪಾಪ. ನೋಡಮ್ಮ, ಹುಟ್ಟುವುದು ಒಂದೇ ಸಲ, ಸಾಯುವುದು ಒಂದೇ ಸಲ. ಅದಕ್ಕೆ ನಾವು ಈ ಭೂಮಿ ಮೇಲೆ ಬದುಕಬೇಕು, ಬದುಕಿ ಜಯಿಸಬೇಕು.
ನಿಜ ಸರ್, ಬದುಕಬೇಕು, ಬದುಕಿ ಜಯಿಸಬೇಕು. ಅದು ನಿಮ್ಮಂತವ್ರಿಗೆ ಸರಿ ಹೊಂದುತ್ತೆ ಸರ್. ನನ್ನಂತ ಅನಾಥರಿಗೆ ಇದು ನಿಜವಾಗಿಯೂ ಹೊಂದೋ ಮಾತು ಅಲ್ಲ ಸರ್. ಕಣ್ಣು ಬಿಟ್ರೆ ಕಾಮುಕರ ಅಟ್ಟಹಾಸ, ಬಾಯಿ ತೆರೆದ್ರೆ ಬಂದೂಕಿಂದ ಗುಂಡು ಹಾರಿಸ್ತಾರೆ ಅನ್ನೋ ಭಯ.
ಸರ್, ಮೊದಲನೇ ಸಾರಿ ಬಂದು ನನ್ನ ಶೀಲ ಕಾಪಾಡಿದ ದೇವರು ನೀವು. ಅದು ಎರಡನೇ ಸಾರಿ ಆ ಪಾಪಿ ಕಣ್ಣಿಗೆ ಮಣ್ಣು ಹಾಕಿ ಹೇಗೋ ಶೀಲ ಕಾಪಾಡ್ಕೊಂಡೆ. ಆದ್ರೆ ಮೂರನೇ ಸಾರಿ ಯಾರು ಕಾಪಾಡ್ತಾರೆ? ಯಾರು ಕಾಪಾಡ್ತಾರೆ ನೀವೇ ಹೇಳಿ. ಅದಕ್ಕೆ ಯಾರು ಕಾಪಾಡೋದು ಬೇಕಾಗಿಲ್ಲ ಅಂತಾನೆ ಆತ್ಮಹತ್ಯೆ ದಾರಿ ಹುಡ್ಕೊಂಡೆ. ಹೇಳಿ ಸರ್, ನಾನು ಮಾಡಿದ ತಪ್ಪ? ನಾನು ಮಾಡಿದ ತಪ್ಪ ಹೇಳಿ ಸರ್.
ನಾನು ಎಲ್ಲಿ ಅಂದೆ? ಆ ಕಾಮುಕನಿಗೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ತೀಯಾ? ನೋಡು, ಇಂದಿನ ಕಾಲದಲ್ಲಿ ನಾರಿ ಅಬಲೆ ಅಲ್ಲ, ಅವಳು ಸಬಲೆ. ತನ್ನನ್ನು ತಾನು ಜಯಿಸಲು ಎಂಬುದನ್ನು ಸಮಾಜಕ್ಕೆ ತೋರಿಸಿಕೊಡಬೇಕು. ಅಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳೋದು ಪಾಪ ಕಣೆ. ನಿನ್ನ ತಕ್ಕ ಹುಡುಗನ ನೋಡಿ ಮದುವೆ ಮಾಡಿಕೊಳ್ಳಿ.
ಮದ್ವೆನಾ? ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಮದ್ವೆ ಅನ್ನೋ ಶಬ್ದ ದಯವಿಟ್ಟು ಬೇಡಿ ಸರ್, ಬೇಡಿ. ಈಗಾಗ್ಲೇ ಒಂದು ಸಾರಿ ಮದುವೆಯ ಕನಸನ್ನ ಕಂಡು ಮದುವೆಯಾಗೋ ಹುಡುಗನಿಂದ ತುಂಬಾ ಪೆಟ್ಟನ್ನ ಅನುಭವಿಸ್ಬಿಟ್ಟಿದ್ದೇನೆ ಸರ್ ನಾನು. ಸರ್, ಅವನು ಆಸೆ ಪಟ್ಟಿದ್ದು ನನ್ನ ನಿಜವಾದ ಪ್ರೀತಿಗಲ್ಲ ಸರ್. ನನಗೆ ತಿಂಗಳು ತಿಂಗಳು ಬರೋ ಹಣಕ್ಕೋಸ್ಕರ, ನನ್ನ ದೇಹ ಸೌಂದರ್ಯಕ್ಕೋಸ್ಕರ ಅದಕ್ಕೆ ಆಸೆ ಪಟ್ಟ ಹೊರತು ನನ್ನ ಮುಂದಿನ ಭವಿಷ್ಯಕ್ಕೋಸ್ಕರ ಒಂದೇ ಒಂದು ದಿವಸ ಅವನು ಯೋಚನೆ ಮಾಡಲೇ ಇಲ್ಲ ಸರ್. ಯಾಕೆ ಹೇಳಿ? ಯಾಕಂದ್ರೆ ನಾನೊಬ್ಳು ಅನಾಥೆ ಅಲ್ವಾ? ನನಗೆ ಹೇಳೋರು ಕೇಳೋರು ಯಾರು ಇಲ್ಲ. ನಾನು ದಿಕ್ಕಿಲ್ಲದ ಪರದೇಶಿ ಅಂತ ಸರ್. ಸರ್, ನನ್ನ ಕಥೆ ಏನು ಅಂದ್ರೆ, ನನಗೆ ತಂದೆ ತಾಯಿ ಬಂಧು ಬಳಗ ಯಾರು ಇಲ್ಲ. ನಾನು ಹಾಸ್ಟೆಲ್ ಇದ್ಕೊಂಡೆ ವಿದ್ಯಾಭ್ಯಾಸ ಮುಂದುವರಿಸ್ತಾ ಇದ್ದೀನಿ. ನನ್ನ ವಿದ್ಯಾಭ್ಯಾಸದ ಖರ್ಚಿಗೋಸ್ಕರ ಧಾರವಾಡದ ದಾನಿಗಳಾದಂತ ಅಶೋಕ್ ಕುಮಾರ್ ಅವರು ನನಗೆ ತಿಂಗಳು ತಿಂಗಳು ಹಣವನ್ನ ಮನಿ ಆರ್ಡರ್ ಮಾಡಿ ಕಳಿಸ್ತಾ ಇದ್ದಾರೆ ಸರ್. ನಾನು ತಿನ್ನುವ ಅನ್ನ, ತೊಡುವ ಬಟ್ಟೆ, ಓದುವ ವಿದ್ಯಾಭ್ಯಾಸದ ಖರ್ಚಿನ ದುಡ್ಡೆಲ್ಲ ಆ ಪುಣ್ಯಾತ್ಮರು ಕೊಟ್ಟಂತ ಭಿಕ್ಷೆ ಸರ್. ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಂತ ಆ ಪ್ರಣಯನ ನನ್ನ ಹಣಕ್ಕೋಸ್ಕರ, ಯೌವನಕ್ಕೋಸ್ಕರ ವ್ಯವಹಾರ. ಅವನು ಮತ್ತೆ ಮತ್ತೆ ಬರ್ತಾನೆ, ಮತ್ತೆ ಬರ್ತಾನೆ. ನಾನು ಬದುಕೋದಕ್ಕೆ ಬಿಡೋದಿಲ್ಲ. ಪ್ಲೀಸ್ ಸರ್, ನಾನು ಬಿಟ್ಬಿಡಿ, ನಾನು ಸಾಯ್ಬೇಕು, ನನ್ನ ತಪ್ಪಿದೆ, ಬಿಟ್ಬಿಡಿ.
ನನಗೇನು ಹೇಳಬೇಕಂತ ತಿಳಿತಾನೆ ಇಲ್ಲ. ಬಿಡಿ ಮಿಸ್, ಕಷ್ಟದಿಂದ ಸುಖ ಇದ್ದೇ ಇರುತ್ತೆ. ಅದಕ್ಕಾಗಿ ನಾವು ಶ್ರಮಿಸಬೇಕು, ಶ್ರಮಿಸಿ ಕಾಯಬೇಕು. ಅಂದ ಹಾಗೆ ತಮ್ಮ ಹೆಸರು?
ಸುಮತಿ ಅಂತ ಸರ್.
ತಮ್ಮನ್ನು ಹೆಸರು ಕರೆಯಬಹುದೇ?
ಖಂಡಿತವಾಗಿ ಸರ್. ನನ್ನ ಮಾನ ಕಾಪಾಡಿದ ದೇವರು ನೀವು. ನಿಮಗೆ ಆ ಅಧಿಕಾರ ಇದೆ, ಕರೀರಿ.
ಮಿಸ್ ಸುಮತಿ, ನಿನಗೆ ಓದಲು ಹಣ ಕಳಿಸಿದ ಆ ದಾನಿ ನಿನ್ನ ಎದುರು ಬಂದ್ರೆ ನೀವೇನು ಮಾಡ್ತೀರಿ?
ಏನ್ ಮಾಡ್ತೀನಾ? ಅವರ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದ ತಗೊಳ್ತೀನಿ. ಅವರಿಗೆ ನಮಸ್ಕಾರ ಮಾಡಿ ನನ್ನ ಜನ್ಮ ಪಾವನವಾಯ್ತಂತ ಕೃತಾರ್ಥಳಾಗ್ತೀನಿ ಸರ್.
ಆತ್ಮಹತ್ಯೆ ಮಾಡಿಕೊಳ್ಳಬೇಡೆಂದರೆ?
ಸರ್, ಇಷ್ಟು ವರ್ಷಗಳ ಕಾಲ ಈ ಅನಾಥೆಗೆ ಅನ್ನ ಹಾಕಿದ ಸಾಕ್ಷಾತ್ ದೇವರು ಸರ್ ಅವರು. ಅವ್ರು ಹೇಳಿದ ಹಾಗೆ ಕೇಳ್ತೀನಿ, ಹೇಳಿದ ಹಾಗೆ ಕೇಳ್ತೀನಿ
ಮದುವೆಯಾಗಿ ನಿಮಗೆ ಬಾಳ ಕೊಡುತ್ತೆಂದರೆ ನೀವೇನು ಮಾಡ್ತೀರಾ ಮಿಸ್?
ನನಗ ಸರ್, ಅಕಸ್ಮಾತ್ ಆಗಿ ಅಂತ ಅಂತ ಗಳಿಗೆ ಬಂದಿದ್ಯಾ ಆದ್ರೆ ಈ ಪಾಪಿಗೊಂದು ಬಹಳ ಕೊಟ್ಟ ದೇವರು ಅವರ ಅಂತ ಅನ್ಕೊಂಡು ಸಂತೋಷವಾಗಿ ಕಣ್ಣು ಮುಚ್ಚಿಸ್ಕೊಂಡು ಅವ್ರ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ತೀನಿ ಸರ್. ಆದ್ರೆ ಇದೆಲ್ಲ ನಡಿಬೇಕಲ್ಲ, ಈ ಅನಾಥಿಗೆ ಅವ್ರು ಬಹಳ ಕೊಡ್ಬೇಕಲ್ಲ ಸರ್.
ಅಂತ ಸಮಯ ಬಂದಾಗಿದೆ ಸುಮತಿ. ಆ ನಿನ್ನ ದಾನಿ ಬೇರೆ ಯಾರೂ ಇಲ್ಲ, I am Ashok Kumar.
ನಾನಂದ್ರೆ ಸುಳ್ಳು ಸುಳ್ಳು.
ಅಯ್ಯೋ, ನಾನೇಕೆ ಸುಳ್ಳು ಹೇಳಲಿ? ನಿನ್ನ ಕಷ್ಟ ನೋಡಲಾರದೆ ನನ್ನ ಹೆಸರನ್ನು ಹೇಳಬೇಕಾಯಿತು. ನಿನ್ನಂತ ವಿದ್ಯಾವಂತರು ಸಾಯಬಾರದು. ಸುಮತಿ, ನಾನು ಹಣ ಕಳಿಸಿದಾಗಲ್ಲ ನೀನು ಕಳಿಸಿದೆಯಲ್ಲ ಧನ್ಯವಾದ ಪತ್ರಿಕೆ ಇಲ್ಲಿವೆ ನೋಡು. ಅಷ್ಟೇ ಅಲ್ಲ, ನೀನು ಕಳಿಸಿದ ಲಗ್ನ ಪತ್ರಿಕೆ ಕೂಡ ಇಲ್ಲಿದೆ. ನಾನು ಬಂದಿರೋದು ನಿನ್ನ ಮದುವೆಗೆಂದು ಸುಮತಿ. ಈಗ ನೋಡು.
ಆ
ಹೌದು, ಇದು ನಾನು ಬರೆದ ಪತ್ರಗಳೇ, ಇದು ನಾನು ಕಳಿಸಿದ ಮದುವೆ ಕಾರ್ಡ್. ಅಂದ್ರೆ ನನ್ನ ದೇವರು, ನನ್ನ ದೇವರು.
ನಿನ್ನಂದ ಕಾಣಲೆಂದು ನಾನಂದು ಬಂದೆ ಇಂದು, ಆಕಾಶ ಬಾಗಿದೆ ನಿನ್ನಂದ ಕಾಣಲೆಂದು. ನೋಡಲ್ಲಿ ಮೋಹಿನಿ ಕಾಮಿನಿ ಬಾಮಿನಿ.
ಇವತ್ತಿಗೆ ನನ್ನ ಜನ್ಮ ಸಾರ್ಥಕವಾಯಿತು. ನನ್ನ ದೇವರನ್ನ ನಾನು ಕಣ್ಣಾರ ಕಂಡೆ. Thank you sir, thank you so much. ಅದು ಸರ್, ಇದೆಲ್ಲ ನನ್ನ ಮದುವೆ ಕಾರ್ಡು, ನಾನು ಬರ್ದಂತ ಪತ್ರ. ಆದ್ರೆ ನನ್ನ ಮದುವೆ ನಿಂತು ಹೋಗ್ಬಿಡ್ತು ಸರ್. ಆ ಪಾಪಿ ಪ್ರಣಯರಾಜ್ ನನಗೆ ಮೋಸ ಮಾಡ್ಬಿಟ್ಟ. ಇನ್ನು ನಾನು ಅನಾಥೆ, ಬಡವಳು. ನನ್ನನ್ನ ಮದುವೆ ಆಗೋದಕ್ಕೆ ನಿಮ್ಗೆ ಇಷ್ಟ ಇದೆಯಾ ಸರ್?
ನೋಡು ಸುಮತಿ, ಆಸ್ತಿಗಿಂತ ಗುಣ ಮುಖ್ಯ, ರೂಪಕ್ಕಿಂತ ನಡತೆ ಮುಖ್ಯ. ನನಗೆ ನೀನೇ ತಕ್ಕ ಮಡದಿ. ಇಂದಿನಿಂದ ನೀನು ಅಬಲೆ ಅಲ್ಲ, ಈ ಲಾಯರ್ ಅಶೋಕ್ ಕುಮಾರ್ನ ಭಾವಿಸತಿ. ಸುಮತಿ, ನಾಳೆ ಸುದಿನದಲ್ಲಿ ನಮ್ಮಿಬ್ಬರ ಮದುವೆ ಆಯ್ತಾ?
ತುಂಬಾ ಸಂತೋಷ ಸರ್. ಹಾಲು ಜೇನು ಬೆರೆತಂತಾಯ್ತು, ಅನಾಥೆಗೊಂದು ಬಾಳು ಕೊಟ್ಟಂತಾಯ್ತು. ನೋಡ್ತಾ ಇರಿ, ಮುಂದಿನ ದಿನಗಳಲ್ಲಿ ನನ್ನ ಸರ್ವಸ್ವವನ್ನ ಒತ್ತಿ ಇಟ್ಟು ನಿಮ್ಮ ಋಣವನ್ನ ಖಂಡಿತವಾಗಿಯೂ ತೀರಿಸ್ತೀನಿ. ನಿಮ್ಮ ಮಡದಿಯಾಗಿ ನಿಮ್ಮ ಮನೆ ಮನಗಳನ್ನ ಜ್ಯೋತಿಯಾಗಿ ಬೆಳಗ್ತೀನಿ. ನಿಮ್ಮ ಮನೆಯ ಮರ್ಯಾದೆಯನ್ನ ಶಿಖರದೆತ್ತರಕ್ಕೆ ಕರೆದೊಯ್ತೀನಿ. ಈ ಮಾತು ಸತ್ಯ ಸರ್.